ಪ್ರಿಯ ವೀಕ್ಷಕರೇ, ಹಿಂದೆಲ್ಲ ನಮಗೆ ಫೆಬ್ರವರಿ ಹದಿನಾಲ್ಕು ಎಂದರೆ ಪ್ರೇಮಿಗಳ ದಿನ ನೆನಪಾಗುತ್ತಿತ್ತು. ಆದರೆ ಇಡೀ ದೇಶಕ್ಕೆ ದೇಶವೇ ಅತ್ಯಂತ ದುಃಖ ಪಡುವ ದಿನ ಕಣ್ರಿ ಇಂದು. ಪುಲ್ವಾಮಾ ದಾಳಿ ನಡೆದು ಇದೇ ಫೆಬ್ರವರಿ ಹದಿನಾಲ್ಕಕ್ಕೆ ಏಳು ವರ್ಷ ತುಂಬುತ್ತಿದೆ ಕಣ್ರಿ. ಅತ್ಯಂತ ದುರಾದೃಷ್ಟ ದಾಳಿ ಎಂದರೂ ತಪ್ಪಾಗಲಾರದು. ಪುಲ್ವಾಮಾ ದಾಳಿಯಲ್ಲಿ ಸುಮಾರು ನಲವತ್ತು ಮಂದಿ ಯೋ ವೀರ ಯೋಧರು ವೀರ ಮರಣ ಹೊಂದಿದ್ದ ದಿನ ಕಣ್ರಿ ಇದು. ಅತ್ಯಂತ ದುಃಖದ ಪುಲ್ವಾಮಾ ದಾಳಿಯನ್ನು ನಾವಿಂದು ನೆನೆಯುತ್ತಿದ್ದೇವೆ ಪ್ರಿಯ ವೀಕ್ಷಕರೇ. ಇದೇ ಕಹಿ ಘಟನೆಗೆ ಸಂಬಂಧಿಸಿದಂತೆ ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಕರಾಳ ದಿನದ ಅಂಗವಾಗಿ ಪುಲ್ವಾಮಾ ದಾಳಿಯಲ್ಲಿ ನಲವತ್ತಕ್ಕೂ ಹೆಚ್ಚು ಹುತಾತ್ಮ ಯೋಧರಿಗೆ ಗೌರವಪೂರ್ವಕವಾಗಿ ಶಿವಮೊಗ್ಗ ನಗರದ ಸೈನಿಕ ಪಾರ್ಕ್ನಲ್ಲಿ ಮಾನವ ಹಕ್ಕುಗಳು ಹಕ್ಕುಗಳು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆಗಳಿಂದ ವೀರ ಯೋಧರಿಗೆ ಗೌರವ ನಮನ ಸಲ್ಲಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಸಾರ್ವಜನಿಕರು ಹಾಗೂ ಎಲ್ಲ ದೇಶ ಪ್ರೇಮಿಗಳು ಮೇಣದ ಬತ್ತಿ ಹಚ್ಚಿಸಿ ಪುಷ್ಪ ನಮನ ಮಾಡುವ ಮೂಲಕ ಗೌರವ ಸಲ್ಲಿಸಿದರು ಹಾಗೂ ಮೌ ಮೌನಾಚರಣೆ ಮಾಡುವ ಮೂಲಕ ಸಂತಾಪ ಸೂಚಿಸಿದ್ದು ಸಹ ಇಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಮಾನವ ಹಕ್ಕುಗಳ ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆಯ ಅಧ್ಯಕ್ಷರಾದ ಆದಿತ್ಯ ಅರುಣ್ ಕುಮಾರ್ ಅವರು ಹಾಗೂ ಸಂಸ್ಥೆಯ
ಭಾರತ್ ಮಾತಾ ಕಿ. ವೀರ ಯೋಧರಿಗೆ, ವೀರ ಯೋಧರಿಗೆ. ಆತ್ಮೀಯ ಎಲ್ಲ ಭಾರತೀಯ ನಾಗರಿಕರೇ, ಇವತ್ತು ನಮ್ಮ ದೇಶಕ್ಕೆ ಬೆನ್ನೆಲುಬು ಒಂದು ಸೈನಿಕರು.
ಪುಷ್ಕರ್ ಕಟ್ಟೆ ದೇವರಾಜ್, ಯುವರಾಜ್ ಸಾಗರ್ ಹಾಗೂ ಹಿರಿಯ ನಾಗರಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಕಣ್ರಿ.
ಅದ ಅದು ಬಿಟ್ರೆ ನಾವು ನಾವಿಷ್ಟು ನಿಶ್ಚಿಂತೆಯಾಗಿ ಈ ಬೆಳಗಿನ ಹೊತ್ತು ವಾಕಿಂಗ್ ಮಾಡ್ಕೊಂಡು ನಾವು ಹೆಂಡರು ಮಕ್ಕಳ ಜೊತೆಗೆ ನಾವು ಕುಟುಂಬದ ಜೊತೆ ವಾಸ ಆಗ್ತಿದೀವಿ ಅಂತ ಹೇಳಕ್ಕೆ ನೇರ ಕಾರಣ ನಮ್ಮ ಯೋಧರು.
ವೀರ ಯೋಧರಿಗೆ ಅಂತಿಮ ನಮನ ಸಲ್ಲಿಸಿದ್ದು ನಾವಿಲ್ಲಿ ನೋಡಬಹುದು ಪ್ರಿಯ ವೀಕ್ಷಕರೇ.
ಯೋಧರು ನಮ್ಮನ್ನ ಹಗಲಿರುಳು ಬಾರ್ಡರ್ ಕಾಯ್ತಾರೆ. ನಮ್ಮನ್ನ ಎಚ್ಚರಿಕೆಯಿಂದ ಒಳಗಡೆ ಯಾರು ಭಯೋತ್ಪಾದಕರೊಳಗೆ ನುಸುಳು ಬರದಿದ್ದಂಗೆ ಅವರು ತಮ್ಮದ ದೇಶದಕ್ಕೋಸ್ಕರ ತಮ್ಮ ಜೀವದ ಹಂಗನ್ನು ತೊರೆದು ಅವರು ಚಳಿ, ಬಿಸಿಲು, ಮಳೆ ಅನ್ನೋದೇ ಅವರು ಕಾಯ್ತಾ ಇರ್ತಾರೆ. ಯಾಕಂದ್ರೆ ನಾನು ಒಂದ್ಸಲಿ ಜಮ್ಮುವಿಗೆ ಹೋದಾಗ ನೋಡಿದ್ದೀನಿ, ಅವರು ತಮ್ಮಲ್ಲಿ ಹೆಚ್ಚು ಕಮ್ಮಿ ಮೂವತ್ತು ಮೂವತ್ತು ಕೆಜಿ ತೂಕದ ಅವರು ವೇಟ್ ಅನ್ನು ಎತ್ಕೊಂಡಿರ್ತಾರೆ. ಅವರಿಗೆ ಆ ಇಬ್ಬನಿ ಬೀಳ್ತಿರೋದು ಮಳೆ ಮಳೆ ತರ ಇಬ್ಬನಿ ಬೀಳ್ತಾ ಇತ್ತು ಆ ಟೈಮಲ್ಲಿ. ಆ ಟೈಮಲ್ಲೂ ಸಹ ಅವ್ರಿಗೆ ಕೊಟ್ಟಂತ ಜಾಗವನ್ನ ಅವರು ಕದಳದೆ ಅವರಿಗೆ ಊಟ ಬರ್ತಿದ್ದು ಆ ಗಾಡಿಯಲ್ಲಿ ಬರತ್ತೆ. ಆ ನಮಿಗೂ ಕೊಟ್ಟರು ಅವರು ಆ ಮಂಡಕ್ಕಿ ತರ ಅರ್ಧ ಅರಳಿರತ್ತೆ, ಅದೊಂದು ಪ್ಯಾಕೆಟ್ ಕೊಟ್ಟೋಗ್ತಾರೆ. ಆಮೇಲೆ ಆಹಾರ ಬರತ್ತೆ ಅವರಿಗೆ. ಆ ಜಾಗವನ್ನು ಬಿಟ್ಟು ಹೋಗ್ಬಾರ್ದು ಅವರು. ಆ ಕಾಳ ಇಷ್ಟು ಪ್ರವೇಶಿ ಅವ್ರು ಕಾಯ್ಬೇಕಾಗಿದ್ದು ಅವರಿಗೆ ಆ ಜಾಗವನ್ನು ಪಾಯಿಂಟ್ ಮಾಡಿರ್ತಾರೆ. ಅವ್ರು ಮಳೆ ಬರ್ಲಿ, ಅಲ್ಲಿ ಚಳಿ ಬರ್ಲಿ, ಏನೇ ಆದ್ರೂ ಸಹ ಆ ಜಾಗವನ್ನು ಬಿಟ್ಟು ಅವ್ರು ಕದಲಬಾರ್ದು. ಅವರು ಅವ್ರ ಕುಟುಂಬವನ್ನ ಕಾಯ್ಲಿಕ್ಕೋಸ್ಕರ ಅಲ್ಲಿ ಇರಲ್ಲ, ದೇಶ ಕಾಯ್ಲಿಕ್ಕೋಸ್ಕರ ಅವರು ತಮ್ಮ ಪ್ರಾಣವನ್ನ ಬಿಟ್ಟು ಪುಲ್ವಾಮಾ ದಾಳಿ ಹೇಳಿದ್ರು. ಅಲ್ಲಿ ನಮ್ಮ ದೇಶದ ಯೋಧರು ನಿಮಗೆ ಗೊತ್ತಿದೆ, ಅದು ಬೆನ್ನೆಲುಬಾಗಿ ನಮ್ಮ ದೇಶದ ಪ್ರಧಾನಿ ಸಹ ನಮ್ಮ ಯೋಧರಿಂದ ನಿಂತಿರೋದಕ್ಕೋಸ್ಕರನೇ ಇವತ್ತು ನಮ್ಮ ಈ ದೇಶ ಇವಷ್ಟು ಭದ್ರವಾಗಿದೆ. ಇಷ್ಟು ಹಿಂದಿನ ದಿನದಲ್ಲಿ ನಮ್ಮ ಎಷ್ಟೋ ಯೋಧರು ಸಾಯ್ತಿದ್ರು, ಅದನ್ನ ನಮಗೆ ಗಮನಕ್ಕೆ ಬರ್ತಾ ಇರ್ಲಿಲ್ಲ. ಬಂದಾದ್ಮೇಲೆ ಅವ್ರ ಮನೆ ಬಾಡಿ ಬರೋದು ಸಹ, ಅವ್ರ ಮನೆಗೆ ಬಾಡಿ ಬಂದಾಗ್ಲೂ ಗೊತ್ತಾಗ್ತದೆ. ಇವತ್ತಿನ ದಿನ ಮೊನ್ನೆ ನಮ್ಮ ಒಂದು ಯೋಧ ನಮ್ಮ ಶಿವಮೊಗ್ಗದ ಹತ್ತಿರದ ಹೊಸನಗರದಲ್ಲಿ ಅಂದ್ರೆ ಆ ಯೋಧ ಮೇಲಿಂದ ಪ್ಯಾರಾಶೂಟ್ ಹಾಕಿ ಇಳಿದಾಗ ಪ್ಯಾರಾಶೂಟ್ ಓಪನ್ ಆಗಿಲ್ಲ. ಪ್ಯಾರಾಶೂಟ್ ಓಪನ್ ಆಗಿದ್ದಾಗ ಅವ್ರು ಮೃತಪಟ್ಟಾಗ ಆ ದೇಹ ಬೆಳಗಿನ ಜಾವ ಐದುವರೆಗೆ ಇಲ್ಲಿ ನಮ್ಮ ಶಿವಮೊಗ್ಗಕ್ಕೆ ಎಂಟ್ರಿ ಆಗಿತ್ತು. ನಾವೆಲ್ಲ ಅವತ್ತು ಹೋಗಿದ್ವಿ. ಆ ಮೃತದೇಹಕ್ಕೆ ನಾವು ಅಂತಿಮ ನಮನವನ್ನು ಸಹ ನಾವು ಸಲ್ಲಿಸಿದ್ದೀವಿ. ಇವೆಲ್ಲ ಘಟನೆಗಳು ನಾವಿಷ್ಟು ಖುಷಿಯಾಗಿರೋದಕ್ಕೆ ನಮ್ಮ ಯೋಧರೇ ಕಾರಣ ಅಂತ ನಾವು ಹೇಳ್ತಾ ಇದೀವಿ. ಯೋಧರು ಎಲ್ಲೇ ಕಂಡ್ರು ಅವರಿಗೊಂದು ನಾವು ಸಲ್ಯೂಟ್ ಹೊಡೆಯೋದನ್ನ ನಾವು ಮರಿಬೇಡ್ರಿ. ನಾವು ಇದನ್ನ ನಮ್ಮ ಮಕ್ಕಳಿಗೆ ಹೇಳ್ಕೊಡೋಣ. ಇವತ್ತು ಎಷ್ಟೋ ಕಡೆ ಹೋಟೆಲ್ಗಳಲ್ಲಿ.
ತುಂಬ ದುರದೃಷ್ಟಕರ. ಈ ರೀತಿಯಾಗಿ ಬಂದು ನಮ್ಮ ಗಡಿ ಕಾಯುವಂಥ ಸೈನಿಕರಿಗೆ ಅಷ್ಟೊಂದು ಕಷ್ಟಪಟ್ಟು ಆ ಒಂದು ಬಾರ್ಡ್ರಲ್ಲಿ ಚಳಿ ಮಳೆ ಅವ್ರಿಗೆ ಆಹಾರ. ನಮ್ಮ ಸ್ನೇಹಿತರೊಬ್ಬರು ಇದ್ರು, ಕಾರ್ಗಿಲ್ ಯುದ್ಧದಲ್ಲಿ ಬಾರ್ಡ್ರಲ್ಲಿ ಇದ್ರು ಅವರು, ಪುಂಚು ಅಲ್ಲಿ ಇಲ್ಲೆಲ್ಲ. ಅವ್ರು ನಾವು ಈಗ ಎಸ್ ಡಿ ಸಿ ಆಗಿದ್ರು ಹಾಸನಲ್ಲಿ, ನನ್ನ ಜೊತೆ ಓಡಾಡ್ತಾ ಇದ್ರು. ಅವ್ರು ಹೇಳೋರು, ಅವ್ರಿಗೆ ಎಡಗೈ ಕಟ್ಟಾಗ್ಬಿಟ್ಟಿತ್ತು, ಬ್ಲಾಸ್ಟ್ ಆಗಿತ್ತು, ಬರೀ ಬ್ಲಾಸ್ಟ್ ಪೀಸ್ ಬಂದು ಅವ್ರ ಕೈ ಹೊಡೆದಿತ್ತು. ಅವ್ರು ಹೇಳೋರು, ಎಲ್ಲ ಹೇಳೋರು ಕತೆ ಸರ್ ಹೇಳಿದಾಗ, ಹಿಂಗೆ ಸರ್ ಎಷ್ಟೋ ದಿನ ಉಪವಾಸ ಇರ್ತಿದ್ವಿ ಸರ್, ಕೆಲವು ಸಾರಿ ಕೆಲವಲ್ಲಿ ಮೇಕೆ ಮರಿಗಳು ಸಿಗೋರ್ನೆಲ್ಲ ಅಲ್ಲೇ ಹಸಿದು ತಿಂತಿದ್ವಿ ಸರ್, ಅದು ಅಷ್ಟು ಕಷ್ಟಪಟ್ಟಿದ್ದೀವಿ ಸರ್ ನಾವೆಲ್ಲ. ನಮ್ಮ ದೇಶಕ್ಕೋಸ್ಕರ ಅಷ್ಟೊಂದು ಶ್ರಮಪಟ್ಟು ಅವರು ಜೀವನ ಒತ್ತೆ ಇಟ್ಟು ನಮ್ಮನ್ನ ರಕ್ಷಿಸಿರೋರಿಗೆ ನಮ್ಮೆಲ್ಲರ ನಮ್ಮ ಭಾರತ ದೇಶದ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ದಾಳಿ ಆಗಿ ನಲವತ್ತು ಜನ ಯೋಧರನ್ನ ಹಿಂದೆಯಿಂದ ಬಂದು ನಮ್ಮ ದೇಶಕ್ಕೋಸ್ಕರ ಹೋರಾಡ್ತಾ ಇರುವಂತ ವೀರ ಯೋಧರನ್ನ ಹಿಂದ್ಗಡೆಯಿಂದ ಬಂದ್ಬಿಟ್ಟು ದಾಳಿ ಮಾಡಿ ಒಂದು ಹುತಾತ್ಮರನ್ನಾಗಿ ಮಾಡಿರೋದು. ಅದಾಗೆ ಎಷ್ಟೋ ವರ್ಷದಿಂದನೂ ನಮ್ಮ ದೇಶಕ್ಕೋಸ್ಕರ ಸುಮಾರು ಜನ ಯೋಧರು ದೇಶನ ನಮ್ಮನ್ನ ಈಗ ಸ್ಥಿರವಾಗಿ ಇಲ್ಲಿ ನಾವು ಇರ್ಲಿಕ್ಕೆ ಕಾರಣ ಏನು ಅಂತಂದ್ರೆ ಮೇನ್ ಯೋಧರು. ಯೋಧರು ಇಲ್ಲ ಅಂದ್ರೆ ನಾವು ಇರ್ಲಿಕ್ಕೆ ಕಾರಣ ಆಗ್ತಾ ಇರ್ಲಿಲ್ಲ. ಅಂತಹ ಯೋಧರಿಗೆ, ನಮ್ಮ ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿರುವಂತ ವೀರ ಯೋಧರಿಗೆ ನಾವು ನಮನ ಸಲ್ಲಿಸ್ಲಿಕ್ಕೋಸ್ಕರ ಇವತ್ತು ಇಲ್ಲಿ ಸೇರಿದೀವಿ. ಆ ನಮನವನ್ನು ಸಲ್ಲಿಸಿದೀವಿ. ಆ ದೇವರು ಅವರಿಗೆಲ್ಲ ಅವರ ಕುಟುಂಬಕ್ಕೆ ಒಳ್ಳೆ ರೀತಿಯಲ್ಲಿ ಇರುವಂತ ಶಕ್ತಿ ಅಂತ ಕೊಡ್ಲಿ. ನಮ್ಮ ವೀರ ಯೋಧರಿಗೆಲ್ಲರನ್ನು ಯಾರು ಹುತಾತ್ಮರಾಗಿದ್ದಾರೆ ಅವರೆಲ್ಲರಿಗೂ ಒಳ್ಳೆ ಶಾಂತಿ ದೊರಕಲಿ. ಹಾಗೂ ಇರುವಂತ ಒಳ್ಳೆ ಯೋಧರಿನ ಯೋಧರಿಗೆ ಯಾವುದೇ ಕೆಟ್ಟ ಕಾಲಗಳು ಲಾಸ್ಟ್ ಸೆವೆನ್ ಇಯರ್ಸ್ ಬ್ಯಾಕ್ ಆಗಿದಂಗೆ ಮತ್ತೆ ಬರ್ದೇ ರೀತಿಯಲ್ಲಿ ಆ ದೇವ್ರು ನೋಡ್ಕೊಂಡು ಒಳ್ಳೆ ರೀತಿಯಲ್ಲಿ ನಮ್ಮ ದೇಶನ ಕಾಪಾಡುವಂತ ಯೋಧರಿಗೆ ಒಳ್ಳೆ ಶಕ್ತಿಯನ್ನು ಕೊಡ್ಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂತೀನಿ. ಇಲ್ಲಿ ಯಾರು ಹಿರಿಯ ಹಿರಿಯರು ಯಾರು ದೇಶದ ಬಗ್ಗೆ ನಮ್ಮ ಯೋಧರು.
ಕಳೆದ ಏಳು ವರ್ಷಗಳ ಹಿಂದೆ ಪುಲ್ವಾಮಾದಲ್ಲಿ ನಡೆದ ದಾಳಿಯ ಚಿತ್ರ ಕಣ್ರೀ ಇದು.